ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂತಾನ್ರಿ. ನಾವು ಆರಾಮದ ನೋಡ್ರಿ. ಭಾಳ ಜನ ಮಾಂಸ ಇರಲಿ ಅಂತಂದು ಹೇಳಿದ್ದಕ್ಕೆ ಹಂಗಾಗಿ ಮಾಂಸನ ಉಳಿಸ್ಕೊಂಡವ್ರಿ. ನಿನ್ನೆ ಕತೆ ಒಳಗೂ ಹೇಳೇನ್ರಿ, ಮಾಂಸ ಇಲ್ಲೇ ಇರ್ತಾಳೆ, ಇನ್ನೊಂದು ಸ್ವಲ್ಪ ದಿವಸ ನೋಡ್ಕೊಂಡು ಕಳಿಸ್ತೇವೆ ಅಂತಂದು. ಕತೆಗಳು ನಿಮ್ಗೆ ಇಷ್ಟ ಆಗತ್ತವ ಅಂತ ಅನ್ಸಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಹೈಪ್ ಮಾಡಿರಿ ನಮ್ಮ ಚಾನಲ್ಗೆ. ನಾ ಹೇಳೇನ್ರಿ, ಪ್ರತಿ ಸರಿ ವಿಡಿಯೋದಾಗ ಸ್ಟಾರ್ಟಿಂಗ ಹೇಳ್ತಿರ್ತೇನೆ ರೀ ನಾನು, ನಮ್ಮ ಚಾನಲ್ ಮೇಲೆ ಹೈಪ್ ಮಾಡಿರಿ. ಹೈಪ್ ಪಾಯಿಂಟ್ಸ್ ನೀವು ಕೊಡೋದ್ರಿಂದ ನಮ್ಮ ಚಾನಲ್ ನಮ್ಮಂಥ ಸಣ್ಣ ಕ್ರಿಯೇಟರ್ಸ್ಗಳಿಗೆ ಹೆಲ್ಪ್ ಆಕತ್ರಿ, ಭಾಳ ಹೆಲ್ಪ್ ಆಕತಿ ನಿಮ್ಮಿಂದ ಅಂತಂದು ಕೇಳ್ಕೊಳ್ಳೋದು ಅಷ್ಟೇ ರೀ. ಹೈಪ್ ಮಾಡ್ತೀರಲ್ರಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಬನ್ನಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇವಾಗ ಎಷ್ಟು ಲಘು ಲಘು ಲಘುನ ಪಲ್ಯ ಮಾಡಿದಿ, ರೊಟ್ಟಿ ಮಾಡಿದಿ, ಏನೋ ನಾ ಜಳಕಕ್ಕೆ ಹೋಗ್ಯಾನ ನೋಡು, ಜಳಕ ಮಾಡಿ ಬರೋ ಅದ್ರೊಳಗೆ ಅಲ್ಲೇ ತಿಂಡಿಗೆಲ್ಲ ಹೆಚ್ಕೊಂಡ್ಬಿಟ್ಟಿದ್ದಿ. ಏನು ಮಾಡ್ತೀಯಕ್ಕ ತಿಂಡಿ? ಯವ್ವ ಏನು ದೌಡ್ ಅಡುಗೆ ಎಲ್ಲ ಮಾಡ್ಕೊಂಡು ಅಂದ್ರೆ ಒಂದು ಚಾವತ್ ಕುಂದ್ರಾಕ ಬರ್ತೈತಿ. ಅದಕ್ಕೆ ಮುಳ್ಗಾಯಿ ಜಗ್ಗ ಇದು ಚಲೋ ನೋಡಿ ಭಾಳ ಉಳುಕಾಗಿದ್ವು ಅವು. ತೊಗೊಂಬಂದಿರ್ತಾರ ಅವು ಅರ್ಧ ಕೆಜಿ ಹಸ್ನ್ಯಾಗ ಕಾಲು ಕೆಜಿ ಅಟ್ಟು ಹುಳ್ಕನ ಬಂದದ್ದು ಮುಳ್ಗಾಯಿ. ಓಸನ ತೆಗ್ದಾಕೇನ ಅವನು ಚಲೋ ಇದ್ದವ ಅಷ್ಟ ಒಂದಿಟ್ಟು ಮಸಾಲೆ ಮಾಡಿಕೊಂಡು ಮುಳ್ಗಾಯಿ ಎಣ್ಗಾಯಿ ಮಾಡೇನಿ. ರೊಟ್ಟಿ ಬಡ್ದಿದ್ದೆ ಬಿಡು, ಮತ್ತೆ ಎಲ್ಲಾರು ಬಿಸಿ ರೊಟ್ಟಿ ತಿಂತಾರ ಅಂತ ಅನ್ಕೊಂಡೆ. ಕಾಯಿಪಲ್ಲೆ ಇತ್ತವ ಅಂತ ಪಲಾವಿಂದು ತೊಗೊಂಬಂದದ್ದು ಹಂಗೆ ಇತ್ತ. ಮತ್ತೆ ಅದನ್ನೇನು ಸುಮ್ಮನೆ ಅಲ್ಲಿಟ್ಟು ಇಲ್ಲಿಟ್ಟಿದ ಆಗ್ಬಿಡ್ತಾವು. ಬಟಾಣಿ ಕಾಳು ಎಂಥ ಚಲೋ ಇದ್ವು ಬಟಾಣಿ ಕಾಳು, ಹಸಿ ಬಟಾಣಿ ಕಾಳು ಹಂಗೆ ಪಲಾವ್ ಮಾಡಿದ್ರೆ ಆತು ಅಂತಂದು ಹೆಚ್ಕೊಂಡೆವ. ಪಲಾವ್ ಮಾಡ್ತಾನೆ ತಗೋ. ಹಾಂ ಹೌದೇನಕ್ಕ? ಹ್ಞೂ ಮಾಡಕ್ಕ, ಭಾಳ ರುಚಿ ಆಕತಿ ಪಲಾವ್ ಅಂತ. ಇವ ಯಾಕ ನಿನ್ನ ಕೈಯಾಗಿನ ಪಲಾವ್ ತಿಂದು ಎಷ್ಟು ದಿವಸ ಆಗೈತಕ್ಕ. ನಾನು ಅಂದ ಅನ್ಕೊಂಡು ಹೇಳೋಣ ಹೇಳೋಣ ಅಂತ ಅನ್ಕೊಂಡು ನೀನೇ ಮಾಡಾಕತ್ತೀನಿ ನೋಡಕ್ಕ. ಯಾಕ ವಾರಕ್ಕೆ ಒಮ್ಮೆ ಥರ ಮಾಡ್ತಿದ್ದಿ, ಈಗೀಗಂತ್ರ ಎಲ್ಲ ಬರೀ ಹೊಲಕ್ಕೆ ಕಟ್ಟೋದು ಮಾಡೋದು ಅಂತಂದು ದಿನ ರೊಟ್ಟಿ ಮಾಡ್ತಿದ್ದೆ. ಹಂಗಾಗಿ ತಿಂಡಿ ಮಾಡ್ದೆ ಕಮ್ಮಿ ಮಾಡಿಬಿಟ್ಟಿದ್ದೆ. ಒಂದಿಟ್ಟು ಒಂದ್ಸರಿ ಏನಾದ್ರು ಇಡ್ಲಿ ದೋಸೆ ಮಾಡಿದ್ದಿ. ಮಾಡಕ್ಕ ಚಲೋ ಆಕತಿ ಪಲಾವ್ ಅಂತೂ ನನಗೆ ಭಾಳ ಇಷ್ಟಕ್ಕ. ನೀನು ಅದ್ರಾಗೂ ನೀ ಮಾಡೋದಂತೂ ಭಾಳ ರುಚಿ ಆಕತಕ್ಕ. ಏ ಅವ್ನ ನೋಡೇ ಕಲ್ತದ್ದು ನಾನು ಪಲಾವ್ ಮಾಡೋದು. ದೇನ ಏಟ ಮಾಡೋದು ಏಟತ್ತು ಇನ್ನೇನು ಮಸಾಲೆ ಹಾಕ್ಬಾರ್ದು ನೋಡಿ, ಕೊಬ್ಬರಿ ಪಬ್ರಿ ಒಟ್ಟ ಹಾಕಕ್ಕೆ ಹೋಗ್ಬಾರ್ದು ಪಲಾವ್ಗೆ. ಹೌದಕ್ಕ, ಪಲಾವಿಗೆ ಒಟ್ಟ ಕೊಬ್ಬರಿ ಹಾಕ್ಬಾರ್ದು ಅಂತಾರೆ, ಕೆಲವೊಬ್ರು ಕೊಬ್ಬರಿ ಹಾಕ್ತಾರಂತಕ್ಕ. ಅದು ನನಗೆ ಕೊಬ್ಬರಿ ಹಾಕಿದ್ರೆ ಏನಷ್ಟು ಇಷ್ಟ ಆಗಂಗಿಲ್ಲಕ್ಕ. ಪಲಾವ್ ಎಲೆ ಹಾಕಿ ಇದನ್ನು ಹಾಕಿ ಮಾಡ ಅವನು ಹಂಗೆ ಮಾಡ್ತೈತಕ್ಕ. ಪಲಾವ್ ಎಲೆ ಹಾಕಿ ಇವು ಚಕ್ಕಿ ಒಂದಿಟ್ಟು ಇದು ಚಕ್ರ ಮೊಗ್ಗು ಕಲ್ಲು ಅವನ್ನೆಲ್ಲ ಹಾಕಿ ಮಾಡ್ತೈತಕ್ಕ, ಎಂಥ ರುಚಿ ಆಕತ್ತೆ ಅವು ಮಾಡೋದು. ಆದ್ರೆ ನಾನು ಮಾಡ್ಬೇಕು ಅಂತಂದು ಅನ್ಕೊಂಡಿರ್ತಾನಲ್ಲಕ್ಕ, ನಮ್ಮ ಕೈಯಾಗ ಅಷ್ಟು ರುಚಿನೇ ಬರಂಗಿಲ್ಲ ಅದು. ಹಾಂ ಮಾಡ್ತಾನೆ ನೋಡಿ ಈಗ, ನೋಡ್ಕೊ ಗೊತ್ತಾಕತ್ತೆ ಹೆಂಗೆ ಮಾಡ್ತಾನೆ ಅನ್ನೋದು. ಏ ಅಕ್ಕ ನೀ ಆದ್ರೆ ನೀನು ಮಾಡೋ ಹಂಗೆ ಆಗಂಗಿಲ್ಲಕ್ಕ ಅದು. ಒಟ್ಟು ಏನು ನೋಡ್ಕೊಂಡ್ರು ಅದು ಕೈ ಗುಣ ಅಕ್ಕ, ಒಬ್ಬೊಬ್ರ ಕೈ ರುಚಿ ಅದು. ನೋಡಕ್ಕ ಎಂಥ ಚಲೋ ಆಗೈತಿ ಅನ್ನ. ಇನ್ನು ಈಗನ ಮುಚ್ಚಿ ಇಟ್ಟಿದ್ದಿ ನೋಡು, ಏನೇನಿಲ್ಲ, ಬರೀ ಕಾಯಿಪಲ್ಯ ಅದನ್ನ ಹಾಕಿ ಒಂದಿಟ್ಟು ಕಲ್ಲು ಚಕ್ರ ಮೊಗ್ಗು, ಆಮೇಲೆ ಚಕ್ಕಿ ಅದನ್ನ ಒಗೆದು ಕಾಯಿಪಲ್ಯ ಹಾಕಿ ಒಂದಿಟ್ಟು ಹಸೆಕಾಯಿ ಶುಂಠಿ ಅದನ್ನ ಹಾಕಿ ರುಬ್ಬಿ ಹಾಕಿದ್ವಿ ನೋಡಕ್ಕ, ಎಂಥ ಚಲೋ ಆಗೈತಿ. ನಾವು ಎಲ್ಲ ದರ ಒಂದು ಹಾಕಿ ಮಾಡಿರ್ತಾವಕ್ಕ, ಇಷ್ಟು ರುಚಿನ ಬರಂಗಿಲ್ಲ ಬಿಡಕ್ಕ, ಅದು ನಿನ್ನ ಕೈ ರುಚಿ ಆದಂಗೆ. ಆಯವ್ವ ಹಂಗೆ ಅನ್ಕೊಂತೀನಿ ನೀನು, ಹಂಗೇನಿಲ್ಲದು ಮಾಡೋದ್ರಾಗ ಇರ್ತೈತೆ ನೋಡಾಟ. ಬಾ ಇಲ್ಲಿ ಹಾಕೊಡ್ತೇನೆ, ಹೋಗಿ ನಿಮ್ಮ ಮಾವಗೂ ಅತ್ತೆಯರಿಗೂ ಕೊಟ್ಟು ಬಂದ್ಬಿಡು, ಅಲ್ಲೇ ತಿಂತಾರೆ, ಇನ್ನೇನಿಲ್ಲ ಆಗಂಗಿಲ್ಲ ಎಲ್ಲಾರ್ಗು ಅಡಿಗೆದ ಅದನ್ನ ಇಟ್ಟಾನೆ. ಕರೆದ ಬಿಡು, ಇಲ್ಲೇ ಬರ್ತಾರ, ಇಲ್ಲಕ್ಕೂ ಹೋಗಿ ಅಲ್ಲೇ ಕೊಟ್ಟು ಬಂದ್ಬಿಡು, ಬಿಸಿ ಬಿಸಿ ಎಲ್ಲ ತಿಂತಾರ, ಇಂದಾಗ ನಾವು ತಿನ್ನಕ್ಕೆ ಬರ್ತೈತಿ, ಕೊಟ್ಟು ಬಂದ್ಬಿಡು ಅವರಿಗೆ. ಆಮೇಲೆ ಇಂದಾಗ ಚಾ ಕಡ್ತಾನಂತೆ. ಹ್ಞೂನಕ್ಕ. ಹ್ಞೂ ತಗ ಇದನ್ನ ಆ ಮಾವರಿಗೆ ಒಂದು, ಅತ್ತಿಯರಿಗೆ ಒಂದು ಕೊಡು. ಅತ್ತಿಯರು ತೆಗಿಯವ ಒಂದಿಟ್ಟು ಭಾಳ ಆಕತಿ ಅಂತಾರ, ಇಲ್ರಿ ಅತ್ತಿಯರ ಚಲೋ ಆಗೈತೆ ತಗೋರಿ ಅಂತಂದು ಕೊಟ್ಟು ಬಾ. ಬೇಕಂದ್ರೆ ಮೊಸರು ಕೇಳು ಹಾಕಿ ಬಾ. ಐತೆ ನೋಡಿ ಗಟ್ಟಿ ಮೊಸರು. ಹ್ಞೂನಕ್ಕ. ಮಾವರ ತಗೊಳ್ರಿ, ಅತ್ತಿಯರ ತಗೊಳ್ರಿ. ಏವ ಭಾಳ ಆಕತೆ ಮಾನ್ಸ, ತೆಗಿ ಒಂದು ತಟಕ ತೆಗೆಸ್ಕೊಂಡ್ ಹೋಗ. ನಿಮ್ಮಕ್ಕಂತ್ರ ಜಮ್ಮಾಸಿ ಹಾಕಿ ಕಳಿಸ್ಬಿಡ್ತಾಳವ, ಸ್ವಲ್ಪ ತಕ್ಕ ತೆಗೆಸ್ಕೊಂಡ್ ಹೋಗು. ಇಲ್ಲಿ ತಗೋರಿ ಅತ್ತೀರ, ಸ್ವಲ್ಪ ಇದು ತಗೋರಿ, ತಿನ್ರಿ ಅತ್ತೀರ, ಬಿಸಿ ಬಿಸಿ ಇದು ತಿಂದ್ರೆ ರುಚಿ ಆಕತಿ, ತಿನ್ರಿ. ಮೊಸರು ತೊಗೊಂಬರ್ಲೇನ್ರಿ ಮಾವರ? ಅತ್ತೀರ ನಿಮಗೆ ಬೇಕ್ರಿ ಮೊಸರು? ಹ್ಞೂ ತಂಡ ಐತಲ್ವಾ, ನಿಮ್ಮ ಮಾವು ತಿನ್ನಂಗಿಲ್ಲ ತಗೋ, ನನಗೆ ಒಂದಿಟ್ಟು ಮೊಸರು ತೊಗೊಂಬ. ಹ್ಞೂ ರೀ ಅತ್ತೀರ. ಇವ್ರೊಬ್ರು ಇದ್ದಿದ್ರೆ ಚಲೋ ಆಕತ್ತೆ, ಬಿಸಿ ಬಿಸಿ ಇದು ಪಲಾವ್ ತಿಂತಿದ್ರು. ಎಲ್ಲಿ ಬರೀ ಬಿಸಿ ಇದು ತಿನ್ನಂಗ ಇಲ್ಲ ಏನಿಲ್ಲ, ಹಂಗೆ ಒಂದಿಟ್ಟು ರೊಟ್ಟಿ ಪಟ್ಟಿ ತಿಂದು ಓಡ್ತಿರ್ತಾರೆ ದಿನ ಹೊಲಕ್ಕೆ. ಮನ್ಯಾಗ ಇದ್ದಿದ್ರೆ ಚಲೋ ಆಕತ್ತೆ. ಎಲ್ಲಿ ಹೊಲಕ್ಕೆ ಕಟ್ ಕಳ್ಸೋಣ ಅನ್ನತ್ಲಿಗೆ ಆರು ಅನಿಕಲ್ಲಾಗಿರ್ತೈತಿ. ಯಾವಾಗಾರ ಒಂದು ದಿವ್ಸ ಮನ್ಯಾಗಿದ್ದಾಗ ಬಿಸಿ ಇದು ಪಲಾವ್ ಮಾಡಿಕೊಡ್ಬೇಕು, ಅವ್ರಿಗೂ ಭಾಳ ಇಷ್ಟ ಪಲಾವ್ ಅಂದ್ರೆ. ಎರಡು ರೊಟ್ಟಿ ಕೊಟ್ಟು ಬಂದೇನ್ವ? ಹ್ಞೂನಕ್ಕ, ಇದು ಮಾವರು ಮೊಸರು ಅಲ್ಲೇ ಅಂದ್ರು, ಅತ್ತೆಯರು ಮೊಸರು ಬೇಕಂದ್ರಕ್ಕ ಗಡಿಗೆ ಮೊಸರು ಇತ್ತಲ್ಲಕ್ಕ ಅದನ್ನ ಹಾಕಿ ಬಂದನಿ ಅತ್ತೆಯರಿಗೆ ಹೋಗಿ. ಸಾಕುವ ಭಾಳ, ನೀ ಹೇಳ್ದಂಗೆ ಭಾಳ ಕತಿ ತೆಗೆಸ್ಕೊಂಬ ಹೋಗುವ, ನಿಮ್ಮಕ್ಕ ಜಮಾಸಿ ಹಾಕಿರ್ತಾಳ ಅಂದ್ರೆ ಅತ್ತೆಯರು. ಇಲ್ಲಿ ತಗೋರಿ ಬಿಸಿ ಇದೈತಿ ತಿನ್ರಿ ಅಂತಂದು ಕೊಟ್ಟು ಬಂದ್ನಕ್ಕ. ಮಾವರು ಇರ್ಲಿ ಬಿಡವ ಸಾಕಿಟ, ಮತ್ತೇನು ತೊಗೊಂಬರಕ್ಕೆ ಹೋಗ್ಬಿಡವ ಅಂತ ಅಂದ್ರು. ಕುಂದ್ರು ನಾನು ನೀನು ತಿನ್ನ ಅಂತ. ಇವಾಗ ಮಾಮ ಇದ್ದಿದ್ರೂ ಚಲೋ ಆಕತ್ ನೋಡಕ್ಕ, ಪಾಪ ಬಿಸಿ ಬಿಸಿ ಇದು ಪಲಾವ್ ತಿಂತತ್. ಬರೀ ಹೊಲ ಕೆಲಸ ಅನ್ನೋದ್ರಾಗ ಇರ್ತೈತಿ ಮಾಮ, ಒಟ್ಟ ಕೆಲಸ ಮಾಡಕ್ಕೆ ಬೇಸರ ಮಾಡ್ಕೊಳಂಗ ಇಲ್ಲ ನೋಡಕ್ಕ. ಒಟ್ಟ ಏನಾರ ಕೆಲಸ ಇರಲಿ ಹಂಗೆ ಬಡ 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 ಒಟ್ಟು ಮುಗಿಯೋ ತನಕನೂ ಬಿಡಂಗಿಲ್ಲ ನೋಡಕ್ಕ. ಹಂಗೆ ಒಟ್ಟು ಊಟ ಬೇಡ ತಿಂಡಿ ಬೇಡ, ಒಟ್ಟು ಕೆಲಸ ಆಗ್ಬೇಕು. ಈಗಲ್ಲ ನಿಮ್ಮ ಮಾವ ಯಾವಾಗ ಹಿಂಗೆ ಬಂತು ನೋಡು, ಒಟ್ಟು ಒಟ್ಟು ಕೆಲಸ ದೌಡ್ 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 ಸಾಕ್ಬೇಕು. ಯಾವ ಅದು ಕೆಲಸ ಐತಿ ಇದು ಕೆಲಸ ಐತಿ ಅನ್ನಂಗಿಲ್ಲ. ಊಟ ಒಂದು ಯಾವತ್ತು ಲೇಟ್ ಆದರೂ ನಡಿತೈತಿ, ಒಟ್ಟ ಕೆಲಸ ಆಗ್ಬೇಕು ಅಂತಾರೆ ನಿಮ್ಮ ಮಾವ. ಇದ್ದಿದ್ರ ಬಿಸಿ ತಿಂತಿದ್ರವ ಏನು ಮಾಡ್ಬೇಕು, ಹೊಲಕ್ಕೆ ಹೋಗ್ಯಾರ ಕೊಟ್ಟು ಕಳ್ಸೋಣ ಅಂದ್ರೆ ತಗೊಂಡು ಹೋಗತ್ಲೆ ಆರು ಅನಿಕಲಾಗಿರ್ತೈತಿ. ನೋಡೋಣ ತಗೋ, ಮತ್ತೆ ಕಾಯಿಪಲ್ಯ ತೊಗೊಂಬಂದಾಗ ಪಲಾವ್ದು ತರಕಾರಿ ಎಲ್ಲ ಇತ್ತಂದ್ರೆ ಒಂದು ದಿವ್ಸ ಸಂಜೆ ಮುಂದೆ ಮಾಡಿದ್ರೆ ರಾತ್ರಿ ಉಣ್ತಾರ್ಬೇಕಂದ್ರೆ. ಹ್ಞೂನಕ್ಕ, ಒಂದು ದಿವ್ಸ ಹಂಗೆ ಮಾಡ್ಬಿಡಕ್ಕ ಸುಮ್ಮನೆ. ಸಂಜೆ ಮುಂದೆ ಆದ್ರೆ ಮಂಜಾನ ಮನೆಗೆ ಇರ್ತಾನಕ್ಕ, ಮಾಮನ ಇರ್ತೈತಿ, ಎಲ್ಲಾರು ಬೇಕಂದ್ರೆ ಮಧ್ಯಾಹ್ನ ರೊಟ್ಟಿ ಸುಟ್ಟು ಜಮಾಸಿದ್ರೆ ಸಂಜೆಗೆ ಅದಕ್ಕೆ ಬಿಟ್ಬಿಟ್ಟು ಅಂದ್ರೆ ಒಂದಿಟ್ಟು ಪಲಾವ್ ಮಾಡಿದ್ರೆ ಬಿಸಿದು ಪಲಾವ್ ತಿನ್ನಕ್ಕೆ ಬರ್ತದಕ್ಕ. ಇದು ಹಂಗೆ ಮಾಡೋಣ ತಗೋ, ತಿನ್ ತಡಿ ಹಾಕ್ತಾನೆ ನಿನಗೂ ನನಗೂ ತಿನ್ನೋಣಂತಿಬ್ರು. ಹ್ಞೂ ತಗೋ ನೀನೊಂದು.
ಚಲೋ ಆಗೈತಕ್ಕ ಪಲಾವು. ಏನೇ ಹೇಳಕ್ಕ ನೀನು, ಪಲಾವ್ ಎಲೆ ಹಾಕಿದ್ರೆ ಅದು ಒಟ್ಟ ವಾಸನೆ ಎಂಥ ರುಚಿ ಬರ್ತೈತೆ ನೋಡಕ್ಕ ಪಲಾವ್ ಎಲಿದು. ಚಲೋ ಆಗೈತಲ್ಲ. ಅಕ್ಕಿ ಮೊನ್ನೆ ಬಂದವು ಭತ್ತದ ಅಕ್ಕಿ ಹಾಕಿದ್ದೆ, ಎಲ್ಲಿ ಅನ್ನ ಮೆತ್ತಗಾಕತ್ತೇನ ಅನ್ಕೊಂಡೆ, ಚಲೋ ಆಗೈತೆ ನೋಡಿ ಪಲಾವ್. ಹ್ಞೂನಕ್ಕ ಚಲೋ ಆಗೈತೆ ನೋಡು, ಹಂಗೆ ಉದೂರಾಗಿ ಅಂಗಡಿ ಅಕ್ಕಿ ಆದಂಗೆ ಆಗೈತಿ ಅನ್ನ. ಚಲೋ ಆಗೈತಿ. ಇದ್ರ ಇರುವಲ್ದಕ್ಕ ತಗೊಳವ ಒಂದು 3 ಲೋಟ ಮಾಡಿದೆ ನಾನು. ಉಳಿದ್ರ ಮಧ್ಯಾಹ್ನ ಒಂದಿಟ್ಟು ತಿನ್ನಕ್ಕೆ ಬರ್ತೈತಿ. ಬೇಳೆ ಮಾಡಿ ಮತ್ತೇನು ಮಾಡ್ಕೊಂತ ಕುಂದ್ರದು, ಮುಳಗಾಯಿನಗ ಇದ್ರ ಸಂಜಿಕೆಗೆ ಹಾಕತ್ತದ, ಹೌದಿಲ್ಲ? ಚಲೋ ಆತ್ ತಗೊಳಕ. ಮತ್ತೆ ಇದ್ರ ಇರುವಲ್ದು ನಡಿತೈತಿ. ಮಧ್ಯಾಹ್ನ ಬೇಕಂದ್ರೆ ಅದೇನು ಬಿಸಿ ಮಾಡ್ಕೊಂಡು ತಿಂದ್ರೆ ಹಂಗೆ ಎಂಥ ರುಚಿ ಆಕತಿ. ಬಿಸಿ ಇದಕ್ಕಿನ ಮಧ್ಯಾಹ್ನಕ್ಕೆ ಇನ್ನೂ ರುಚಿ ಆಕತ್ತಕ್ಕ ಅದು ಹಂಗೆ. ಮತ್ತು ಉಳಿತಂದ್ರೆ ಸಂಜೆ ಮುಂದೆ ಮಂಜ ಬಂದು ತಿಂತಾನ, ಅವನಿಗೂ ಭಾಳ ಇಷ್ಟ. ಚಲೋ ಆಕತ್ ತಗೊಳಕ, ಇರಲಿ. ಮತ್ತೇನು ಬಿಳಿ ಅನ್ನ ಮಾಡ್ಕೊಂತ ಕುಂದಿರ್ತಿದ್ದಿ, ರೊಟ್ಟಿ ಮಾಡಿದಿ, ಮುಳ್ಗಾಯಿ ಪಲ್ಯ ಮಾಡಿದಿ, ಸಾಕು ತಗೊಳಕ. ಹ್ಞೂ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಮಾಡಿಬಿಟ್ಟೆ. ಈಗ ಇದನ್ನು ಉಳಿತಿದೆ, ಮತ್ತು ಬಿಳಿ ಅನ್ನ ಮಾಡಿದ್ರೆ ಅದು ಒಂದಿಟ್ಟು ಉಳ್ದ ಬಿಡ್ತೈತಿ ಸಂಜಿಕೆಗೆ. ಅದು ಇದು ಓಟ್ ಇದು ಆಕತಿ. ಇದನ್ನ ಖಾಲಿ ಮಾಡಿಬಿಟ್ರೆ ಸಂಜಿಕೆಗೆ ಬಿಸಿದು ಬೇಕಂದ್ರೆ ಮುಳುಗ ಎಣ್ಗಾಯಿ ಇರ್ತೈತೆ, ರೊಟ್ಟಿ ಇರ್ತಾವು. ಬಿಸಿದು ಬಿಳಿ ಅನ್ನ ಮಾಡಿ ಒಂದಿಟ್ಟು ಯಾವ್ದಾರ ಟಮಾಟೆ ಹಣ್ಣಿನ ಸಾರರ ಇಲ್ಲ ಇದು ನುಗ್ಗೆಕಾಯಿ ಸಾರ ಯಾವ್ದಾರ ಒಂದು ಮಾಡಿದ್ರೆ ಆತು, ಆಕತ್ತಾಗ. ಹ್ಞೂನಕ್ಕ, ಅಡ್ಗೆ ಮಾಡಿ ಹೊಂದಿಸ್ಕೊಂಡು ಮಾಡೋದು ನಿನ್ನಿಂದ ಕಲಿಬೇಕು ನೋಡಕ್ಕ. ಒಟ್ಟು ಏನು ವೇಸ್ಟ್ ಆಗಕ್ಕೆ ಬಿಡಂಗಿಲ್ಲ ನೀನು, ಎಲ್ಲ ಕರೆಕ್ಟಾಗಿ ಆಗ್ಬೇಕು, ಇದನ್ನು ವೇಸ್ಟ್ ಆಗಬಾರ್ದು, ಎಲ್ಲರೂ ಹೊಟ್ಟೆ ತುಂಬ ತಿನ್ಬೇಕು, ಹಂಗೆ ಮಾಡ್ತೀನಿ ನೀನು. ಹ್ಞೂ, ಮತ್ತು ಸುಮ್ಮನೆ ವೇಸ್ಟ್ ಮಾಡಿದರೆ ಎದಕ್ಕೆ ಬಂತ ಹೇಳು? ಹಾಂ, ಕಷ್ಟಪಟ್ಟು ದುಡ್ದಿರ್ತೀವಿ ಹೊಲ್ದಾಗ ಮನ್ಯಾಗ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ಸುಮ್ಮನೆ ಲಕ್ಷಣೆ ಮಾಡ್ಕೊಂಡ್ರೆ ನಮ್ಗೆ ಹೌದಿಲ್ಲ ನಷ್ಟ ಆಗೋದು. ಸೊ ಚಲೋ ನಂಗೆ ಅದನ್ನ ಹದವಾಗಿ ಏನಾರ ಆಗಲಿ ಒಂದಿಟ್ಟು ರುಚಿಯಾಗಿ ಮಾಡ್ಕೊಂಡು ತಿಂದ್ರೆ ಎಷ್ಟು ಇದಾದಂಗೆ ಕತಿ. ಇನ್ನೊಂದಿಟ್ಟು ಹಾಕ್ಸ್ಕೊಂಡು ತಿನ್ಬೇಕಿಲ್ಲ, ಈಟೀಟ ತಿಂತಿದ್ದಿ ನೋಡು. ಇವ ಯಾಕೆ ಅಷ್ಟೊಂದು ಹಾಕಿದಿ ಏನೋ, ಅದನ್ನ ತಿನ್ನೋತ್ಲೆ ಸಾಕಾತವ ನನಗೆ. ಅಷ್ಟೊಂದು ತಿಂತಿದ್ರು ನಾನು ಹಂಗೆ ತಟ್ಟೆ ತುಂಬ ಹಾಕಿದಿ, ಸಾಕಾತವ ನನಗಂತರ್ನು. ನೀನು ಏನು ಒಂದಿಟ್ಟು ತಿನ್ನಾಕ ಎಷ್ಟು ಇದು ಮಾಡ್ಕೊತಿದ್ದಿ. ಆತು ತಗೋ. ಇದು ಇರುವಲ್ದಕ್ಕ ಒಂದಿಟ್ಟು ಏನಾರ ಮುಚ್ಚಿ ಒಂದಿಟ್ಟು ಕುಂದಿರ್ತಾನೆ. ಬಟ್ಟೆ ಅದಾವೇನು ಹೋಗ್ಯಾವು, ನೆನೆಸ್ಬೇಕತ್ತು ನೆನಪಾಗ್ಲಿಲ್ಲ ನನಗೆ. ಒಂದಿಟ್ಟು ಬಟ್ಟೆನಾರ ನೆನೆ ಇಡ್ತಾಂತಡಿ. ಆಕಳುಗಳ್ನ ನೋಡ್ಕೊಂಬಂದೇನು ಆಗಲಿ, ಒಂದಿಟ್ಟು ನೀರಿಟ್ಟು ಬಂದೆಲ್ಲ ಹೋಗಿ. ಹ್ಞೂನಕ್ಕ, ನೋಡ್ಕೊಂಬಂದ ತಗೋ. ನಾನು ಬಾಂಡೆ ತಿಕ್ತಾನೆ ತಗೊಳಕ್ಕ, ಹಿಂದಕ್ಕೆ ಹಾಕೊಂಡು ಓಟು ತಿಂಡಿ ತಿಂದವು, ಮತ್ತು ಅವನ್ನ ಇವನ್ನ ಓಸನ್ನು ತಿಂಡಿ ತಿಂದವು, ಅವನ್ನ ತೊಳ್ಕೊಂಬರ್ತನಕ. ನೀನು ಹೋಗಿ ಒಂದಿಟ್ಟು ಕುತ್ಕೊ ಹೋಗಕ್ಕ. ಹಾಂ, ಅಡ್ಡಾಗ ಒಂದಿಟ್ಟು ಬೆಳಗ್ಗಿದ್ದ ಬರೇ ಮಾಡ್ಕೊತಾನೆ ಅದಿ, ರೊಟ್ಟಿನ ಒಬ್ಬೇಕೆ ಮಾಡಿದ್ಯಾಕ. ಊದ್ ಕೊಡ್ತಾನೆ ಅಂದ್ರೆ ಬೇಡ ಅನ್ಲಿಲ್ಲ, ಬೇಡ ಅಂದು. ಹೋಗು ಒಂದಿಟ್ಟು ಅಡ್ಡಾಗ. ನಾನು ಹೋಗಿ ಓಸು ಬಾಂಡೆ ತಿಕ್ಕೊಂಬಂದು ಆಕಳ ಏನಿಲ್ಲ ತಗೊಳಕ, ಆರಾಮಾಗಿ ಹುಲ್ಲು ಹಾಕಿ ಬಂದಿದ್ದೆ ಒಂದಿಟ್ಟು, ಇರಂಗಿರ್ಲಿ ಹುಲ್ಲು ಅಂತಂದು ಮೇಯ್ಕೊಂತಿರ್ತಾವೆ ತಗೊಳಕ ಅವು. ಏನು ಆಕಳ ಕಡೆ ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು. ಆಯ್ತು ತಗೊಳ ಒಂದಿಟ್ಟು ಅಡ್ಡಕ್ಕ. ನನಗೂ ಯಾಕೆ ಬಾರಿ ಭಾರಿ ನಡ ನೋಯ್ಸಾಕುಂತೈತಿ.
ಹೌದೇನಕ್ಕ, ತಿಂಗ್ಳದ್ದು ಇದು ಬಂತನಕ್ಕ ನಿಂದು? ಹ್ಞೂ, ಅದಕ್ಕೆ ಒಟ್ಟು ತಿಂಗ್ಳದ ಮುಂದೆ ಇದು ಇದು ಇದ್ದಾಗ ಭಾರಿ ನಡ ನೋಯ್ಸೋದು, ಸುಸ್ತು ಹೊಡೀತಿರ್ತೈತಿ. ಒಟ್ಟು ಮುನ್ಸೂಚನೆ ಕೊಡ್ತೈತವ ನನಗೆ. ಒಟ್ಟು ಆಗೋದು ಒಂದು ದಿವ್ಸ 2 ದಿವ್ಸ ಇರ್ತಂಗ ನಡ ಭಾರಿ ನೋಯ್ಸಕ್ಕಂತ ಬಿಡ್ತೈತೆ, ಅವಾಗೆ ಗೊತ್ತಾಗ್ಬಿಡ್ತೈತಿ. ಹ್ಞೂನಕ್ಕ, ಹೌದು. ಒಬ್ಬೊಬ್ರಿಗೆ ಒಂದೊಂದು ಥರ ಆಕತ್ತಕ್ಕ. ಒಬ್ಬೊಬ್ರಿಗೆ ನಡ ನೋಯ್ಸತ್ತಿ, ಒಬ್ಬೊಬ್ರಿಗೆ ಇದು ಮುಖದ ಮೇಲೆ ಗುಳ್ಳೆ ಆಗ್ಬಿಡ್ತಾವೆ ನೋಡಕ್ಕ, ದೊಡ್ಡ ದೊಡ್ಡ. ಒಟ್ಟು ತಿಂಗಳದ ಇದು ಬಂದೈತಿ ಅಂತಂದು ಗೊತ್ತಾಗ್ಬಿಡ್ತೈತಕ್ಕ. ಅಕ್ಕ, ಬಟ್ಟೆನ ಎಲ್ಲದವಕ್ಕ? ಓಸು ನೆನೆ ಇಡ್ತಿದ್ದೆ. ಮಾವನ ಏನಾರ ಬಟ್ಟೆ ಬಿಟ್ಟತೇನಕ್ಕ ಇವತ್ತು? ಏ ಬ್ಯಾಡವಾ, ನಿಮ್ಮ ಮಾವ ಏನು ಬಟ್ಟೆ ಬಿಟ್ಟಲ್ಲ ಇವತ್ತೇನು ಬಟ್ಟೆ ಒಗ್ಯೋದು ಬೇಡ, ನಾನು ನಾಳೆಗೆ ಒಗಿತೇನಿ. ಮಿಸ್ ಬಂಡೆ ತಿಕ್ಕೊಂಬ ಹೋಗು, ಬಟ್ಟೆ ಗಿಟ್ಟೆ ಬ್ಯಾಡವಾ, ಹೋಗು. ಏ ಅದೇನಕ್ಕತ್ತಕ್ಕ, ಓಸು ಒಗದಾಕ್ತಿದ್ದೆ, ಮತ್ತೇನು ನಡ ನೋಯ್ತೈತಿ ಅಂತಿದ್ದಿ. ಮತ್ತು ನಾಲ್ಕಿಗೆ ಏನು ಭಾಳ ಆಕವು, ಓಸು ಒಮ್ಮೆರೆ ಒಗ್ಯಾಕ ತ್ರಾಸ ಆಕತಿ. ಒಂದು ದಿವ್ಸ ಇವತ್ತು ಒಗದು ಹಾಕಿದ್ರೆ ನಾಳೆ ನಾಳೆ ಒಗ್ಯಾಕ ಬರ್ತೈತಕ್ಕ. ಏ ಯವ್ವ ಬೇಡ, ನಾನು ಒಗೆದಾಕ್ತಾನ ಹೋಗಿ ಸಂಜೆ ಮುಂದಿಲ್ಲಕ್ರ, ಆಮೇಲೆ ಒಂದಿಟ್ಟು ಅಡ್ಡ ಗೆದ್ದು ಒಗದಾಕ್ತಾನ ಹೋಗು. ವಾಕ ಒಟ್ಟ ಬಟ್ಟೆ ಒಗಿತೇನೆ ಅಂದ್ರೆ ಬ್ಯಾಡನ ಅಂತ ನೋಡಿ ಬಂದು ಒಂದು ವಾರ ಆತು, ಒಟ್ಟ ಬಟ್ಟೆ ಒಗ್ಯಾಕಚ್ಚಿಲ್ಲ. ಎಲ್ಲ ಆಕಿನ ಮಾಡ್ಬೇಕು. ಬಾಂಡೆ ಏನು ಪುಣ್ಯಾಕ ಬಾಂಡೆ ಒಂದಿಟ್ಟು ತಿಕ್ಕಾಕ್ ಬಿಡ್ತಾಳೆ, ಇಲ್ಲಕ್ರ ಅದನ್ನು ಬ್ಯಾಡ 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 ಅಂತದ್ಲು, ಓದ್ಕೋ ಓದ್ಕೋ ಹೋಗಂದು ಪುಣ್ಯಾಕ ಬಾಂಡೆ ಒಂದು ತಿಕ್ಕಾಕ್ ಬಿಡ್ತಾಳೆ. ಹೋಗಿ ಒಂದಿಟ್ಟು ಬಾಂಡೆವನ್ನು ತಿಕ್ಕಿಟ್ಟು ಇವು ಅಸೈನ್ಮೆಂಟ್ ಕೊಟ್ಟಾರ, ಒಂದಿಟ್ಟು ಬರೆದು ಬರೆದು ತೆಗಿತೇನೆ. ಇದು ಒಂದಿಟ್ಟು ಪ್ರಾಕ್ಟೀಸ್ ಆಕತಿ. ಬರ್ದು ಬರ್ದು ತೆಗೆದ್ರೆ ನೆನಪಿನಾಗ ಉಳಿತಾವು. ಬರ್ದು ಬರ್ದು ತೆಗಿತೇನೆ ಓಸನು. ಹಂಗಾರ ಪರೀಕ್ಷೆ ಬರೆದ ಪರೀಕ್ಷೆದಾಗ ಚಲೋ ಆಕತಿ ಓದ್ಕೊಳಕ, ಎಲ್ಲ ನೆನಪಿರ್ತಾವೆ. ಬರ್ದು ಬರ್ದು ತೆಗೆದ್ರೆ ಹಂಗೆ ಬಾಯ್ಪಾಠ ಮಾಡ್ಕೊಂತ ಕುಂತ್ವಿ ಅಂದ್ರೆ ನೆನಪ ಇರೋದಿಲ್ಲ ಅವು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವೆ ರೀ. ನಾವು ಆರಾಮದೇ ನೋಡ್ರಿ. ನೋಡ್ರಿ, ಕತೆಗಳು ಇಷ್ಟ ಆಗಕತ್ತವ ಅನ್ನೋದಾದ್ರೆ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ಕತೆನ ನೋಡ್ಕೊಂತ ಹೋಗ್ರಿ, ಇನ್ನೂ ಚೆನ್ನಾಗೈತಿ. ಕತೆಗಳನ್ನ ಪೂರ್ತಿಯಾಗಿ ನೋಡ್ರಿ, ಇಂಟ್ರೆಸ್ಟ್ ಅನ್ನಿಸ್ತಾವ್ರಿ. ನೀವು ಅರ್ಧಂಬರ್ಧ ನೋಡಿದ್ರೆ ಕತೆಗಳು ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ಪೂರ್ತಿ ಕತೆಗಳು ನೋಡ್ರಿ ಅಂತಂದು ಕೇಳ್ಕೊಳಕತ್ತೀನಿ ರೀ. ಮುಂದುವರ್ಸ್ಕೊಂಡು ಹೋಗ್ತೀನಿ, ಪೂರ್ತಿ ಕತೆನ ನೋಡ್ರಿ. ಮಂಜ ಬರಾಟತಿಗೆ ಅವನಿಗೂ ಒಂದಿಟ್ಟು ಓದ್ಸಕ್ಕೆ ಕುಂದಿರ್ಬೇಕು. ಬರೀ ಆಡೋದು ಆಡೋದು ಆಡೋದು. ನೀವು ರಂಗನ ಗಂಟು ಹಾಕ್ಯಂಬಿಟ್ಟಾನ. ಒಟ್ಟ ಅವ್ನ ಕೂಟ ಆಡಕ್ಕೆ ಹೋಗೋದು ಆಡಕ್ಕೆ ಹೋಗೋದು. ಬರತ್ಲೆ ಒಂದಿಟ್ಟು ಆಡಿ ಮನ್ಯಾಗ ಬಂದು ಓದ್ಕೊಂತ ಕುಂದಿರ್ತಾರ ಅನ್. ಬರೀ ಆಡೋದು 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 ಆಡೋದು, ಅಲ್ಲಿ ಆಡಕ್ಕೆ ಹೋಗೋದು ಇಲ್ಲಿ ಆಡಕ್ಕೆ ಹೋಗೋದು.